ಇನ್ನು ಅವೈಜ್ಞಾನಿಕ ಕಾಮಗಾರಿಗೆ ಮನೆ ಜಲಾವೃತವಾಗಿದೆ. ಎಡಪದವಿನಲ್ಲಿ ಮನೆಗೆ ಜಲ ದಿಗ್ಬಂಧನ ಆಗಿದೆ. ಅವೈಜ್ಞಾನಿಕ ಕಾಮಗಾರಿಗೆ ಮನೆ ಜಲಾವೃತವಾಗಿರೋದು. ಎಡಪದವಿನಲ್ಲಿ ಮನೆಗೆ ಈಗ ಜಲ ದಿಗ್ಬಂಧನ ಆಗಿದೆ. ಮಂಗಳೂರಿನ ತಾಲೂಕಿನ ಎಡಪದವು ಶ್ರೀನಿವಾಸ್ ಭಟ್ ಎನ್ನುವವರ ಮನೆ, ಅದರ ಸುತ್ತ ಈಗ ನೆರೆ ಇದೆ. ಮನೆಯಿಂದ ಹೊರಗೆ ಬರಲಾಗದೆ ಪರದಾಟ ಅನುಭವಿಸ್ತಿರುವಂತೆ ಕುಟುಂಬದವರು. ಯಾಕಂದ್ರೆ ಇದಕ್ಕೆ ಕಾರಣ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆಗಿರುವಂತಹ ಅವೈಜ್ಞಾನಿಕ ಕಾಮಗಾರಿ. ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಆ ನೀರೆಲ್ಲ ಅವರ ಮನೆ ಕಡೆ ಹೋಗ್ತಾ ಇದೆ. ಈಗ ನೋಡಿ, ಇದೆ ಮಂಗಳೂರಿನ ಶ್ರೀನಿವಾಸ್ ಭಟ್ರ ಮನೆ.
ಪಾಪ ಒಬ್ಬ ಒಬ್ಬರೇ ಇರುದು ಹೆಂಗಸು.
ಆದರೆ ಅವರ ಮನೆ ಮುಂಭಾಗ ಎಲ್ಲಿ ಹೋಗಿ ನೋಡಿದ್ರು ಕೂಡ ನೀರು. ಅವ್ರ ಮನೆಯಿಂದ ಹೊರಬರೋಕೆ ಚಾನ್ಸೇ ಇಲ್ಲ, ಅಷ್ಟು ಮಟ್ಟಿಗೆ ನೀರು ನಿಂತಿದೆ. ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಈಗ ಹತ್ತಿರದಲ್ಲಿರುವಂಥ ಮನೆ. ಪಾಪ ಮನೆಯವರು ಫೋನ್ ಮಾಡಿ ಯಾರಿಗೂ ತಿಳಿಸ್ತಿದ್ದಾರೆ ಈ ಥರ ಆಗಿದೆ ಅಂತ. ಶ್ರೀನಿವಾಸ್ ಭಟ್ ಅವರ ಮನೆ ಇದು. ಬಿಕರ್ನಕಟ್ಟೆ ಸಾಣೂರು ಚತುಷ್ಪಥ ಹೆದ್ದಾರಿ ಏನಿದೆ, ನೀವೀಗ ಆ ಹೆದ್ದಾರಿಯ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಅಂದರೆ ಇಲ್ಲಿ ಯಾವುದೇ ರೀತಿಯಾಗಿ ನೀರು ಹೋಗೋಕ್ಕೆ ವ್ಯವಸ್ಥೆ ಇಲ್ಲ, ಹಾಗಾಗಿ ಮಣ್ಣು ನಿಧಾನವಾಗಿ ಕುಸಿತಾ ಇದೆ. ಬಿಕರ್ನಕಟ್ಟೆ ಶಾ ಸಾಣೂರು ಚತುಷ್ಪಥ ಕಾಮಗಾರಿ ಸದ್ಯಕ್ಕೆ ನಡೀತಾ ಇದೆ. ಆದರೆ ಆ ರಸ್ತೆ ಪಕ್ಕದಲ್ಲಿ ಮಣ್ಣು ಕುಸಿತಿರೋದನ್ನು ನೀವು ಗಮನಿಸ್ಬೋದು. ಆ ನೀರೆಲ್ಲ ಈಗ ಶ್ರೀನಿವಾಸ್ ಭಟ್ರ ಮನೆ ಅಂಗಳಕ್ಕೆ ಬರ್ತಾ ಇದೆ.
ಬುರ್ಲಣ್ಣ ಬಳಿಕ ಪೋತ್ರಿ ಬುರ್ಲಣ್ಣ.
ಸೊ ಎಡಪದವಿನ ದೃಶ್ಯವನ್ನು ನಾವೀಗ ನೋಡ್ತಾ ಇರೋದು. ಚರಂಡಿ ವ್ಯವಸ್ಥೆ ಸರಿಯಾಗಿ ಮಾಡದೆ ಇಂಥ ಅನಾಹುತ ಆಗ್ತಾ ಇದೆ.